ಓ ಸಾರಿ. ಈ ಔಟ್ಡೋರ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ ಶೂಟಿಂಗ್ ಸರ್?
ಚೆನ್ನಾಗಿದೆ.
ನಿಮಗೆ ಮೇಡಮ್?
ಡೈಲಾಗ್ ಯಾರು ಫಸ್ಟ್ ಈಗ?
ಅಮ್ಮ ಫಸ್ಟ್ ಅವ್ರದ್ದು ಅಮ್ಮ, ಆ, ಸ್ನೇಹ.
ಯಾರ್ದು?
ಸ್ನೇಹ.
ಏನ್ ಹೇಳ್ತಾರೆ?
ಆ, ಸ್ನೇಹ ಅದೇ ಹೇಳ್ತಾಳೆ, ಅಯ್ಯೋ ಇದೇನಿದು ಏನೇನೋ ಬರ್ತಿದೆ ಅಂತ. ಆಮೇಲೆ ಸುಮ್ಮ ಹೇಳ್ತಾಳೆ, ಆಮೇಲೆ ಕಾಳಿದಾಗುತ್ತೆ ಲಾಸ್ಟಲ್ಲಿ ಅವ್ರದ್ದೆಲ್ಲ.
ಈ ಔಟ್ಡೋರ್ ಬಗ್ಗೆ
ಆದ್ಮೇಲ?
ಇಲ್ಲಮ್ಮ, ಕಾಳಿದಾದ್ಮೇಲೆ ಸ್ನೇಹ ಸುಮ ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ರಿಯಾಕ್ಷನ್ಗಳು ಅವ್ರದ್ದು, ಅವರೆಲ್ಲ ಮಾತಾಡ್ತಾರೆ. ಅದಾದ್ಮೇಲೆ ಲಾಸ್ಟಲ್ಲಿ ನಿಮ್ದು ಸಾನ್ ಹೇಳ್ತಾಳೆ, ಏನೇ ಆಗ್ಲಿ ಬಿಸಿಲಲ್ಲಿ ನಿಂತಿರೋ ನಮ್ಮನ್ನ ಬಂಗಾರತ್ತೆ ಕೆಂಡ ತಳ್ಳಬಾರ್ದಿತ್ತು.
ಮೇಡಮ್, ಔಟ್ಡೋರ್ ಬಗ್ಗೆ ಏನು ಅನಿಸುತ್ತೆ ಶೂಟಿಂಗ್ ಬಗ್ಗೆ ನಿಮಗೆ ಅನಿಸಿಕೆ ಏನು ಹೇಳಿ ಮೇಡಮ್.
ಮುಖ ಕೆಂಪಾಗಿದೆ ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ, ಅದು ಮೇಕಪ್ ಅಲ್ಲ.
ಹುಡುಗ ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ತುಂಬ ಬಿಸಿಲಿದೆ, ಖುಷಿ ಆಗ್ತಾ ಇದೆ, ಎಂಜಾಯ್ ಮಾಡ್ತಾ ಇದೀವಿ.
ಸರ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಔಟ್ಡೋರ್ ಬಂದಿದ್ದೀರಾ ಶೂಟಿಂಗು, ಇದ್ರ ಬಗ್ಗೆ ಕುತೂಹಲ ಏನು ಅನಿಸುತ್ತೆ?
ಇಲ್ಲಿ ಬಿಸಿಲು ನಮ್ಮನ್ನ ಫುಲ್ಲು ರೋಸ್ಟ್ ಮಾಡಾಕ್ತಿದೆ.
ಓಕೆ.
ಸೊ ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹೆಂಗೆ ಅನಿಸ್ತದೆ ಶೂಟಿಂಗ್ ಬಗ್ಗೆ?
ಸರ್, ಬಾಯಾರಿಕೆ ಆಗ್ತಿದೆ, ತುಂಬ ಮಾತಾಡ್ಸೋಕೆ ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು. Thank you.
Okay. ಹಾಂ ಹಾಂ ನಮ್ಮ ಶೂಟಿಂಗ್ ಔಟ್ಡೋರ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಈ ಶೂಟಿಂಗ್ ಬಗ್ಗೆ ಹೇಳಿ ಒಂದು ಎರಡು ಮಾತಾಡಿ.
ಬಿಸಿಲು ಜೋರಾಗಿದೆ,
ದಯವಿಟ್ಟು ಬಂದ್ಬಿಡಿ ಈ ಕಡೆ.
ಬಾಯಿ ಒಣಗ್ತಾ ಇದೆ, ನೀರು ಬೇಕು ಅನಿಸ್ತಾ ಇದೆ. ಆದ್ರೆ ಇಲ್ಲಿ ಬಾಯಿಗೆ ಬರೀ ಡೈಲಾಗೇ ಕೊಡ್ತಾ ಇದ್ದಾರೆ, ನಾನೇನ್
ಆಯ್ತಾ? ಬನ್ನಿ ಪೊಸಿಷನ್.
ಹಾಂ.
ಕ್ಯಾಮ್ರಾ ಬನ್ನಿ, ಕ್ಯಾಮ್ರಾ ಮುಂದೆ ಬನ್ನಿ.